ಇವರು ಶಂಕರಯ್ಯ ಅಂತ ಪೇಷಂಟು. ನಾವಿಲ್ಲಿ ಸಿದ್ಧಗಂಗಾ ಹಾಸ್ಪಿಟಲ್ಗೆ ಅಡ್ಮಿಷನ್ ಆದ್ವಿ. ಸೊ ನ್ಯೂರೋ ಸರ್ಜರಿ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು ಡಾಕ್ಟರ್ ವಿವೇಕ್. ಸೊ ಇನಿಷಿಯಲಿ ಅವ್ರಿಗೆ ಶಾರ್ಟ್ ಟರ್ಮ್ ಮೆಮೊರಿ ಲಾಸು ಮತ್ತು ಇಮಿಡಿಯೇಟ್ ರಿಪ್ಲೈ ಮಾಡ್ತಿರ್ಲಿಲ್ಲ. ಸೊ ಆ ಕಾರಣದಿಂದ ಬಂದು ನಾವಿಲ್ಲಿ ಡಾಕ್ಟರ್ ವಿವೇಕ್ ಕನ್ಸಲ್ಟ್ ಮಾಡಿದ್ವಿ. ಸೊ ಅವರು ಸ್ಕ್ಯಾನಿಂಗು ಮತ್ತು blood test based on that ಅವರು ನ್ಯೂರೋ ಸರ್ಜರಿ ಮಾಡಬೇಕು ಅಂತ ಹೇಳಿದ್ರು. So initially the blood clot, so ಅದು ರಿಮೂವ್ ಮಾಡಿದ್ರು first surgery. After one week one more surgery, it has to be washed ಅಂತ ಹೇಳಿದ್ರು ಅವರು. Then after that the conscious improve ಆಗಿತ್ತು 3 ಡೇಸು, ಅಗೇನ್ ಡೌನ್ ಆಯಿತು. ಸೊ ಅದಕ್ಕೆ ಅವರು ಬೋನ್ ಆ ಪೋರ್ಷನಲ್ಲಿ ಏನು ಆಪ್ರೇಟ್ ಮಾಡಿದ್ದಾರೆ ಅದು ರಿಮೂವ್ ಮಾಡಬೇಕು ಅಂತ ಹೇಳಿದ್ರು. So after that conscious level improve ಆಗಿದೆ. ಸೊ ಅರೌಂಡ್ 20 ಡೇಸ್ ICUನಲ್ಲಿ ಇದ್ದಿದ್ದು. ಸೊ ಗ್ರ್ಯಾಜುಯಲಾಗಿ based on the antibiotics, continuous treatment, conscious level improve ಆಗಿದೆ. So facilities wise it is very good. MRI scanning ಇರ್ಬೋದು, any time CT scan. So repeatedly scanning it has been done ಪ್ರತಿ ಸರ್ಜರಿ ಆದಾಗ್ಲೂ. ಇವಾಗ ಕಾನ್ಷಿಯಸ್ ಲೆವೆಲ್ 3 ಡೇಸಿಂದ it is stable and it is improving. So ಕೈಕಾಲು ಮೂಮೆಂಟ್ಸು, ಕಣ್ಣು ಇದು. ಸೊ ಇವರು father is around 77 age. So facilities wise ಮತ್ತು ನರ್ಸಸ್ಸು ಕಂಟಿನ್ಯೂಸ್ ಮಾನಿಟ್ರ್ ಮಾಡ್ತಿದ್ದಾರೆ. Doctor morning around 10 to 11 o'clock daily visit ಮಾಡ್ತಾರೆ. ಅಗೇನ್ ಮತ್ತು ಈವ್ನಿಂಗ್, ನೈಟ್ ಮತ್ತು ಮಾರ್ನಿಂಗ್. ಸೊ ಸರ್ ಅವರು ಆಲ್ಮೋಸ್ಟ್ ಎವ್ರಿ 2 ಅವರ್ಸ್, ಅಂದರೆ ಸರ್ಜರಿ ಆಗಿದ್ದ ದಿವಸ ಎಸ್ಪೆಷಲಿ ಎವ್ರಿ 2 ಅವರ್ಸ್ಗೆ ಅವರು ಕಮ್ಯುನಿಕೇಟ್ ಮಾಡ್ತಿದ್ರು. ಅಂದರೆ ಪೇಷಂಟಿಂದ ಏನು ರೆಸ್ಪಾನ್ಸ್ ಹೇಗೆ ಇಂಪ್ರೂವ್ ಆಗ್ತಿದೆಯಾ ಏನು ಅನ್ನೋದು ಫೀಡ್ಬ್ಯಾಕ್ ತೊಗೊಳ್ತಾಯಿದ್ರು. ಇವಾಗ almost all it is better. ಇನ್ನು ಫರ್ದರು ನೋಡೋಣ ಅಂತ ಹೇಳಿದ್ದಾರೆ. ಡ್ರೆಸ್ಸಿಂಗ್ ಇದು ಮತ್ತು ಬ್ಲಡ್ ಸ್ಟೈನ್ದು ಇದು ರಿಮೂವ್ ಮಾಡೋಣ ಅಂತ ಇವತ್ತು ಹೇಳಿದ್ದಾರೆ. ಮತ್ತು ಚೇರ್ ಮೊಬಿಲಿಸಮ್ ಮಾಡಿದ್ರು ಇವತ್ತು. ನಿಲ್ಲಿಸಿದ್ರು ಒಂದು 2 ಮಿನಿಟ್ಸು ಮತ್ತು ಕೂರಿಸಿದ್ರು ಬೆಡ್ ಮೇಲೆ. Is gradually improving. ಇದು facilities wise it is 24/7 they are caring. Even doctor is continuously is monitoring and nursing facility also it is very good. So day and night we are observing. So continuous monitor ಮಾಡ್ತಿದ್ದಾರೆ. ಆ್ಯಂಡ್ ಸ್ಕ್ಯಾನಿಂಗ್ ಇರ್ಬೋದು, ಬ್ಲಡ್ ಟೆಸ್ಟ್ ಇರ್ಬೋದು, immediate facilities they are providing. All facilities are there under one roof. That is ಅದನ್ನು ಹೇಳ್ಬೋದು ನಾನು.